ಮೂರು ಮೂರು ವಾರ್ಡ್ ನಂಬರು.
ಹ್ಞೂ
ನಮಗೆ ಒಂದು ತಂಬಿಗೆ ನೀರನ್ನು ಬರಲ್ಲ.
ಹ್ಞೂ
ಪಿ ಡಿ ಒ ಅವರಿಗೆ ಅಪ್ಲಿಕೇಶನ್ ಕೊಟ್ಟು ಎರಡು ಮೂರು ಸಲ ಆಗ್ಯದ.
ನೀವು ಎಷ್ಟನೇ ತಾರೀಕು ಲೆಟರ್ ಕೊಟ್ಟಿರಿ ಪಿ ಡಿ ಒಗೆ?
ಹ್ಞೂ
ಐದು ಎರಡು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಐದು ಎರಡು ಇಪ್ಪತ್ತೆರಡು
ಎರಡನೇ ತಿಂಗ್ಳದಾಗ ಕೊಟ್ಟಿರಿ.
ಹಾಂ, ಎರಡು ತಿಂಗಳದಾಗ ಕೊಟ್ಟಿವಿ.
ಎರಡನೇ ತಿಂಗಳ ಕೊಟ್ಟಿವಿ.
ಅಂದರೆ ಇಷ್ಟರ ತನಕ ನಿಮ್ಗೆ.
ರೀಸೆಂಟ್ ಇಷ್ಟ್ರಾಗ ಕೊಟ್ಟದ್ದು.
ಹ್ಞೂ
ಇಷ್ಟಕ್ಕೆ ಮೊದಲು ಭೀಮರಾಯ ಇದ್ದಾಗ ಕೊಟ್ಟಿವಿ, ಇವರಿದ್ದಾಗ ಕೊಟ್ಟು ಹತ್ತೊಂಬತ್ತರಲ್ಲಿ ಕೊಟ್ಟಿವಿ.
ಎರಡು ಸಾವಿರದ ಹತ್ತು ಹತ್ತೊಂಬತ್ತು.
ಈಗ ನಿಮ್ಗೆ ವಾರ್ಡ್ ನಂಬರ್ ಮೂರು ಇದು.
ಮೂರು.
ನಿಮ್ಮ ಹೆಸರು?
ಈಶ್ವರಪ್ಪ.
ಈಶ್ವರಪ್ಪ. ನಿಮ್ಗೆ ಎಷ್ಟು ಕೊಡ ನೀರು ಬರ್ತವೆ?
ಒಂದು ತಂಬಿಗೆ ನೀರನ್ನು ಬರಲ್ಲ ಬರಲ್ಲ.
ಬರೋಂಗಿಲ್ಲ. ನೀವು ಹೋಗಿ ಪಿ ಡಿ ಒ ಅವ್ರಿಗೆ, ಗ್ರಾಮ ಪಂಚಾಯತ್ ಪಿ ಡಿ ಒ ಅವ್ರಿಗೆ ಅಂದರೆ ನಿಮ್ಗೆ ಏನಂತ ಅಂದರು?
ಭೇಟಿಯಾಗಿ ಹ್ಞೂ ಅವರು
ಆಯ್ತು, ನೀರು ಬರಂಗೆ ಕೊಡು ಅಂತಂದು ಹೇಳಿದ್ರು ಅವರು.
ಹ್ಞೂ
ನೀರು ಬರೋ ಅಂತ ಕೊಡು ಅಂತೇಳಿ ಎಲ್ಲಿ ಅವರಿಗೆ ನೀರು ಅನುಕೂಲ ಅದ ಅಲ್ಲಿ ಕೊಡಿರಿ ಪೈಪು ಅಂತ ಹೇಳ್ಯಾರ.
ಹ್ಞೂ
ಆಗಲಿ ಇಲ್ಲಿ ಕೊಡ್ತಾ ಇಲ್ಲ ಇವರು.
ನೀವು ಅಪ್ಲಿ ಅಪ್ಲಿಕೇಶನ್ ಕೊಟ್ಟು ಇಲ್ಲಿಗೆ ಮೂರು ತಿಂಗಳಾಯ್ತಾ?
ಮೂರು ತಿಂಗಳಾಯಿತು.
ಎರಡನೇ ತಿಂಗ್ಳದಾಗ ಕೊಟ್ಟಿರಲ್ಲ?
ಎರಡನೇ ತಿಂಗಳಂದ್ರೆ ಎರಡು ತಿಂಗಳಾಯ್ತು ಈಗ.
ಅದೇ.
ಇಷ್ಟಕ್ಕೆ ಮೊದಲು ಸುಮ್ಮನೆ ಕೇಳಿವಿ, ಬ ಹಿಂದಗಡೆಗೆ ಅಪ್ಲಿಕೇಶನ್ ಕೊಟ್ಟು.
ಇಷ್ಟಕ್ಕೆ ಮೊದಲು ಓರಲ್ನಾಗ ನಾಲ್ಕೈದು ಸಲ ಹೋಗಿ ಭೇಟಿಯಾಗಿವಿ, ಕೇಳಿವಿ ಅವ್ರಿಗೆ, ಪಿ ಡಿ ಅವ್ರಿಗೆ.
ಹ್ಞೂ ಎಷ್ಟನೇ ತಾರೀಕು ಕೊಟ್ಟಿರಿ ಲೆಟರು?
ಐದು ಐದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಒಂದು ತಿಂಗಳ ಮೊದಲಿನಿಂದ ಕೇಳ್ಕೊಂತ ಬಂದೀವಿ
ಇದೇ ತಿಂಗಳ ಇದೇ ತಿಂಗಳಲ್ಲಿ ಸಹಾಯವಾಣಿಗೆ ಯಾದಗಿರಿ ಜೆಡ್ ಪಿಗೆ ಮಾಡೀವಿ, ಇಲ್ಲಿ ಗುರುಮಠಕಲ್ ಹತ್ರನೂ ಮಾಡೀವಿ.
ತಹಸೀಲ್ದಾರ್ಗೆ.
ತಹಸೀಲ್ದಾರ್ ಅವರು ಅವರು ಮೇಡಮ್ಗೆ ಕಾಲ್ ಮಾಡಿ ಹೇಳಿದ್ದಾರೆ, ತಿಳಿಸಿದ್ದಾರೆ.
ಹ್ಞೂ
ಆದ್ರೂ ಇವರು ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ.
ನಿಮ್ಗೆ ಕುಡ್ಲಿಕ್ಕೆ ನೀರು ತ್ರಾಸಾಗ್ಯದ.
ಭಾಳ ತ್ರಾಸಾಗ್ಯದ. ನಾವು ಮೂರು ಮನೆಗಳಲ್ಲಿ ಇರ್ತೀವಿ ಅಂತಂದ್ರೆ ನಮ್ಮ ಪರಿಸ್ಥಿತಿ.